ಕ್ಲಿಯರ್ ಆಯ್ತಾ ಹೇಳಿದ್ದು? ಕ್ಲೋಸ್ ಮಾಡೋದು. ನಾವು ಮಾತಾಡ್ತಿದ್ದು ಕಾನ್ಸೆಪ್ಟ್ ಏನಪ್ಪಾ ಅಂದ್ರೆ, ಕರ್ನಾಟಕದಲ್ಲಿ ಕನ್ನಡ ಯೂಸ್ ಮಾಡ್ತೀವಿ, ಇಂಗ್ಲೀಷು ಎಲ್ಲಿ ಬೇಕಲ್ಲಷ್ಟೇ ಯೂಸ್ ಮಾಡ್ತೀವಿ, ಹಿಂದಿ ಆಯಾ ಪ್ರಾಂತಕ್ಕೆ ತಕ್ಕಂತೆ ಯೂಸ್ ಮಾಡ್ತೀವಿ, ವಿಜ್ಞಾನ ದಿನದಿಂದ ದಿನಕ್ಕೆ ಚೇಂಜ್ ಆಗ್ತಾ ಇರ್ತದೆ, ಸಮಾಜ ಅಂದ್ರೆ ಹಿಸ್ಟ್ರಿ ಒಂದು ದೇಶದಿಂದ ಇನ್ನೊಂದು ದೇಶಕ್ಕೆ ಚೇಂಜ್ ಆಗುತ್ತೆ, ಇಲ್ಲ ಸ್ಟೇಟ್ ಟು ಸ್ಟೇಟ್ ಚೇಂಜ್ ಆಗುತ್ತೆ. ಈಗ ಬೆಂಗಳೂರು ಅಂದ್ರೆ ಕೆಂಪೇಗೌಡನ ಹಿಸ್ಟ್ರಿ ಹೇಳ್ತಾರೆ, ನೀವು ಮೈಸೂರಲ್ಲಿ ಹೋಗಿ ಕೇಳಿದ್ರೆ ಅದು ಹೇಳ್ತಾರಾ? ಮೈಸೂರು ಮಹಾರಾಜರದ್ದು ಹೇಳ್ತಾರೆ, ಗೊತ್ತಾಯ್ತಲ್ಲ? ಮತ್ತೆ ನೀವಿಲ್ಲಿ ಕೆಂಪೇಗೌಡನ ಕಲ್ತ್ಕೊಂಡಲ್ಲ ಮೈಸೂರು ಮಹಾರಾಜದ ಹೆಂಗೆ ಓದ್ಬೇಕು, ಮತ್ತೆ ಓದ್ಬೇಕು, ಗೊತ್ತಾಯ್ತಲ್ವಾ? ನೀವು ಇದು ಕನ್ನಡ ಇಲ್ಲಿ ಕಲ್ತ್ಕೊಂಡು ತಮಿಳ್ನಾಡಲ್ಲಿ ಹೋಗಿ ನಾನು ಕನ್ನಡ ಮಾತಾಡ್ತೀನಿ ಅಂದ್ರೆ ಅವ್ರಿಗೆ ಅರ್ಥ ಆಗ್ಬೇಕಲ್ಲ, ಏನ್ ಮಾತಾಡ್ತೀವಿ ಅವ್ರಿಗೆ ಅರ್ಥ ಆಗ್ಬೇಕಲ್ಲ. ಇದು ಕಮ್ಯುನಿಕೇಶನ್ ಲ್ಯಾಂಗ್ವೇಜ್ ಅಂದ್ರೆ ನಿಮ್ಗೆ ಅರ್ಥ ಆಗ್ಬೇಕಂದ್ರೆ ಅಲ್ಲಿ ಸ್ಥಳೀಯ ಭಾಷೆ ಏನಿದೆ, ಲೋಕಲ್ ಲ್ಯಾಂಗ್ವೇಜ್, ಅದನ್ನ ನೀವು ಕಲಿಬೇಕಾಗುತ್ತೆ. ಹಂಗಾಗಿ ಇದು ಕಲಿತ್ರೆ ನಿಮಗೆ ಇಲ್ಲಿಷ್ಟೇ ಯೂಸ್ ಆಗುತ್ತೆ, ನೆಕ್ಸ್ಟ್ ಬೇರೆ ಕಡೆ ಯೂಸ್ ಆಗಲ್ಲ. ತಮಿಳ್ನಾಡಿಗೆ ಹೋದ್ರೆ ತಮಿಳು, ಆಂಧ್ರಕ್ಕೆ ಹೋದ್ರೆ ಆಂಧ್ರ, ಆದ್ರೆ ತೆಲುಗು, ಈ ತರ ಇವೆಲ್ಲ ಚೇಂಜಸ್ ಆಗುತ್ತೆ. ಆದ್ರೆ ಗಣಿತ ಚೇಂಜ್ ಆಗಲ್ಲ. ಇದನ್ನ ನಾವು ಇಷ್ಟು ತನಕ ಮಾತಾಡ್ತಾ ಇದ್ದೀವಿ. 2 + 2 ನೀವು 4. ಜಪಾನಿಗೆ ಹೋದ್ರು ಅಷ್ಟೇ, ಜರ್ಮನಿಗೆ ಹೋದ್ರು ಅಷ್ಟೇ, ಅಮೆರಿಕ ಹೋದ್ರು ಅಷ್ಟೇ, ಇಲ್ಲ ನಾವು ಇಂಡಿಯಾದಲ್ಲಿ ಡೆಲ್ಲಿ, ಬಾಂಬೆ, ಮೈಸೂರು, ಬೆಂಗಳೂರು, ನಿಮ್ಮೂರಿಗೆ ಹೋದ್ರು ಅಷ್ಟೇ. ಕ್ಲಿಯರ್ ಆಯ್ತಲ್ಲ? ಹಂಗಾಗಿ ಗಣಿತ ಯಾವತ್ತೂ ಕಷ್ಟ ಆಗಲ್ಲ, ಇದೇ ಈಸಿ. ಇನ್ನೊಂದು ಈಸಿ ಏನಪ್ಪಾ ಗಣಿತದಲ್ಲಿ ಅಂದ್ರೆ, ಕ್ವಶನ್ ಹಿಂಗಿರುತ್ತೆ, 3 + 2 - 5 ಅಂತ ಹಿಂಗಿರುತ್ತೆ ಪ್ರಶ್ನೆ. ಕಾಣಿಸ್ತಾ ಇದೆ ತಾನೆ? ಇದನ್ನ ಏನ್ ಮಾಡ್ತೀವಿ ನಾವು? 3 + 2 5, ಏನಾಯ್ತದು? ಪ್ಲಸ್ 5 - 5, 5 5 ಆನ್ಸರ್ 0. ಇದು ಗಣಿತದ ಪವರ್. ಗಣಿತ ಸುಲಭ. ಇಲ್ಲಿ ಬಾ, ರಾಮನು ಕಾಡಿಗೆ ಹೋದನು, ಓದಿರ್ತೆ ಮರ್ತೋಗ್ಬಿಟ್ಟಿರ್ತದೆ, ಕರೆಕ್ಟಾ? ನಮ್ಮ ದೇಶಕ್ಕೆ ಸ್ವತಂತ್ರ ಬಂದಿರಲ್ಲಿ ಸ್ವಾತಂತ್ರ್ಯದಲ್ಲಿ ಒಂದು 10 ಜನ ಭಾಗಿಯಾಗಿದ್ರು. 10 ಜನದಲ್ಲಿ 3 ಜನ ಹೆಸರು ನೆನಪಿರ್ತದೆ, ಇನ್ನು 7 ಜನ ಹೆಸರು ನೆನಪಿರಲ್ಲ. ಅವ್ರು ನಿನಗೆ ಮಾರ್ಕ್ಸ್ ಕೊಡ್ತಾರ? ಕೊಡಲ್ಲ. ಕರೆಕ್ಟ್ ತಾನೆ? ಇಂಗ್ಲೀಷಲ್ಲಿ ಏನೋ ಒಂದು ಬರ್ತಿರ್ತದೆ, ಬಟ್ ನೀನು ಬರಿಬೇಕಾದ್ರೆ ಹಿಂಗೆ ಬರ್ದ್ಬಿಡ್ತೀಯ, ENGLISH ಹಿಂಗೆ ಬರ್ದ್ಬಿಡ್ತೀಯ. ಅಂದ್ರೆ ನಿನಗೆ ಇಲ್ಲಿ ಗೊತ್ತಿಲ್ಲ ಏನು ಬರಿಬೇಕು ಅಂತ, ಅವ್ರು ಉತ್ತರ ಕೊಡಲ್ಲ. ಒಂದಾಗಿ ಒಂದ್ ಮಾರ್ಕ್ಸ್ ಕೊಡಲ್ಲ ಇವರು. ಯಾಕೆ ಕೊಡಲ್ಲ ಅಂದ್ರೆ ನಿನಗೇನು ಕ್ಲಿಯರ್ ಇಲ್ಲ, ಇಲ್ಲಿ ಏನ್ ಬರಿಬೇಕಂತ ಗೊತ್ತಿಲ್ಲ, ಹಿಂಗ್ ಮಾಡಿ ಹಿಂಗ್ ಮಾಡ್ಬಿಟ್ಟಿದ್ದೆ ಅಷ್ಟೇ. ಆಮೇಲೆ ಹಿಂದಿಗೆ ಬಂದ್ರು ಅಷ್ಟೇ, ಹಿಂದಿ ನೀನು ಬರಿಬೇಕಾದ್ರೆ ಹಿಂಗ್ ಬರೆದು ಹಿಂಗ್ ಮಾಡಿಲ್ಲ ಅಂದ್ರೆ ಹೋಯ್ತು ನಿನ್ ಮಾರ್ಕ್ಸ್. ಕರೆಕ್ಟ್ ಅಲ್ವಾ? ವಿಜ್ಞಾನಕ್ಕೆ ಬಂದಾಗ ನೀನೇನಾದ್ರೂ ಒಂದು ವಿಷಯನ ಕ್ಲೀನಾಗಿ ಬಿಡಿಸ್ಬೇಕು. ಅದು ಬಿಡಿಸ್ಬೇಕಾದ್ರೆ ಸೈನ್ಸ್ ಅಲ್ಲಿ ನಿನಗೇನೋ ಒಂದು ಸಮಸ್ಯೆ ಆಗಿ ಮುಂದಿನ ಎಕ್ಸ್ಪ್ಲೇನ್ ಮಾಡಕ್ ಬರ್ತಾ ಇಲ್ಲ, ನೆನಪಾಗ್ತಾ ಇಲ್ಲ ಓದಿರೋದು ಅಂದ್ರೆ ಏನಾಗುತ್ತೆ, ಇಲ್ಲಿಗೂ ನಿಂತೋಗುತ್ತೆ. ಸಮಾಜನೂ ಅಷ್ಟೇ. 1963ರಲ್ಲಿ ಯಾರೋ ಕರ್ನಾಟಕ ದಂಡಯಾತ್ರೆ ಬಂದ್ರು, ಅದಾದ್ಮೇಲೆ ಯಾರೋ ಸೋಲ್ಸಿದ್ರು, 1970ರಲ್ಲಿ ಇನ್ನೊಬ್ರು ಯಾರೋ ಆಳಿದ್ರು, 1980 2000ದಲ್ಲಿ ಯಾರೋ ಇದ್ರು. ಇಲ್ಲ ಮುಖ್ಯಮಂತ್ರಿ 1990ರಲ್ಲಿ ಯಾರೋ ಇದ್ರು, ಆಮೇಲೆ 94ರಲ್ಲಿ ಯಾರೋ ಚೇಂಜ್ ಆದ್ರು, 2003ರಲ್ಲಿ ಯಾರೋ ಚೇಂಜ್ ಆದ್ರು, ಹಿಂಗಿರುತ್ತೆ ಒಂದು 3-4. ಇದನ್ನೆಲ್ಲ ನೆನ್ಪಿಟ್ಕೋಬೇಕು. ಇಷ್ಟೆಲ್ಲ ತಲೆನೋವು ಇರೋದು ಇಷ್ಟು ಸಬ್ಜೆಕ್ಟ್. ನೋಡಿ ಏನಿಲ್ಲ, ಕನ್ನಡಿ ತರ ಕೊಟ್ಟಿದ್ದಾನೆ, ಇಲ್ಲಿ ಏನಿದೆ ಇಲ್ಲಿ ಏನಿದೆ ಇಲ್ಲಿ ಮಾಡಿದೆ, ಇಷ್ಟು ಕೊಡು, ಒಂದು ಮಾರ್ಕ್ಸ್ ಕೊಡ್ತಾರೆ. ಸಿಂಪಲ್. ಗಣಿತ ಕಷ್ಟ ಅಂತ ಯಾರು ಹೇಳಿದ್ದು? ಕರ್ಕೊಂಬ ನನ್ನ ಹತ್ರ, ನಾನು ಹೇಳ್ತೀನಿ. ಗಣಿತದ ಸುಲಭ ಯಾವುದಿಲ್ಲ. ಕರೆಕ್ಟ್ ತಾನೇ? ಇದು ಹೇಳಿದ್ ಸರಿನಾ ತಪ್ಪ ನಿಮಗೆ? ಇದು ನೆನ್ಪಿಟ್ಕೊಳಕ್ಕಾಗತ್ತಾ? ಒಂದೊಂದು ಪೇಜು 10-10 ಲೈನು 12-12 ಲೈನ್ ಇರುತ್ತೆ, ಬಾಯಾಟ್ ಮಾಡಿದ್ರೆ ನೆನಪಾಗಲ್ಲ. ಬರೀತೀರಾ ಅರ್ಧಕ್ಕೆ ನಿಂತೋಗ್ಬಿಡ್ತದೆ. ಆಮೇಲೆ ಸುಮ್ಮನೆ ಹಿಂಗೆ ಕುತ್ಕೊಂಡು ನೋಡೋದು ಎಕ್ಸಾಮಲ್ಲಿ. ಇವೆಲ್ಲವೂ ಹಂಗೆ ಬಾಯಾಟ್ ಮಾಡಬೇಕು, ಹೆಚ್ಚು ಕಮ್ಮಿ ಆದ್ರೆ ಆಗಲ್ಲ. ಆಮೇಲೆ ಇದ್ರಲ್ಲಿ ಇನ್ನೊಂದು ಪ್ರಾಬ್ಲಮ್ ಏನಿದೆ ಅಂದ್ರೆ, ಹಿಂಗೆ ಬರೆದ್ಬಿಟ್ಟು comma, full stop, question mark ಇದೆಲ್ಲ ಹಾಕಿದ್ರೆ ಕರೆಕ್ಟ್ ಮಾರ್ಕ್ಸ್ ಕೊಡ್ತಾರೆ. ಇದನ್ನು ಮರ್ತೋದ್ರೆ ಮತ್ತೊಂದು ಕೊಡಲ್ಲ. ಇದೆಲ್ಲ ಇರುತ್ತಲ್ಲ ಓದ್ಬೇಕಾದ್ರೆ, comma, full stop, question mark ಎಲ್ಲ ಇರ್ತದೆ ತಾನೆ. ಮತ್ತೆ ಇದನ್ನ ನೀವು ಬುಕ್ಕಲ್ಲಿ ಇದ್ದಂಗೆ ಇಟ್ಟು ನೋಡಕ ನೀವೇನು ಕಂಪ್ಯೂಟ್ರಾ ಏನು ಸ್ಟೋರ್ ಆಗಿದೆ ಇಲ್ಲೆಲ್ಲ ಹಾರ್ಡ್ ಡಿಸ್ಕಲ್ಲಿ? ಇಲ್ಲ, ತಪ್ಪಾಗಿ ಆಗುತ್ತೆ. ಹಂಗಾಗಿ ಇದೆಲ್ಲ ತುಂಬಾ ಕಷ್ಟ. ಇದು ನೋಡು ತುಂಬಾ ಸಿಂಪಲ್. ಆಮೇಲೆ ಏನಿದೆ, 2 × 2 4. ಮತ್ತೆ ಹಿಂಗೆ ಬರ್ಕೊಂಡು ಹೋಗ್ಬೋದು, ನೆನ್ಪಿಟ್ಕೊಳೋದೇನಿಲ್ಲ. 2 ಆದ್ಮೇಲೆ ಏನ್ ಬರುತ್ತೆ? 2 1 2, 2 2 4. ಇದು ಬರೆಯೋಕೆ ಆಗಲ್ಲ, ಯಾಕಂದ್ರೆ 3 4 5 6 7 ಬಂದೇ ಬರ್ತದೆ. ಅದು ಸ್ಟಾರ್ಟಿಂಗ್ ಗೊತ್ತಾಯ್ತಾನೆ, ಹಂಗೆ ಹೋಗ್ತದೆ. ನಿಮಗೆ ಅವಶ್ಯಕತೆ ಇಲ್ಲ ಅಂದ್ರೆ ನೆನ್ಪಿಟ್ಕೊಳೋದು. ಟ್ರಿಕ್ಸ್ ಗೊತ್ತಷ್ಟು ಗೊತ್ತಿದ್ರೆ ಸಾಕು. ಎರಡರ ಬಗ್ಗೆ ಅಂದ್ರೆ ಸ್ಟಾರ್ಟ್ ಆಗೋದು ಹಂಗೆ, ಇಲ್ಲಿಂದ ಸ್ಟಾರ್ಟ್ ಆಗುತ್ತೆ, ಇಲ್ಲಿಗೆ ಎಂಡ್ ಆಗುತ್ತೆ, ಅಷ್ಟೇ ತಾನೆ. 2 1 2 ಹಾಕ್ದೆ, ಇಷ್ಟು ಗೊತ್ತಿದ್ರೆ ಮುಗೀತು, ಎರಡರ ಬಗ್ಗೆ ಬಂದಂಗೆ. ಹಂಗಾಗಿ ಇದೆಲ್ಲ ಕಷ್ಟ, ಇದಷ್ಟೇ ಸುಲಭ. ಎಲ್ಲರೂ ಅನ್ಕೊಂಡಿರೋದು ಇದೆಲ್ಲ ಸುಲಭ, ಇದು ಕಷ್ಟ ಅಂತ, ಅದು ತಪ್ಪು. ಅದಕ್ಕೆ ಮ್ಯಾಥ್ಸ್ನ ಜಾಸ್ತಿ ಇಷ್ಟಪಟ್ಟು ಓದಿದ್ರೆ ತಲೆಗೆ ಹೋಗುತ್ತೆ. ಆಮೇಲೆ ಇದರಲ್ಲಿ ಜಾಸ್ತಿ ಕಷ್ಟಪಟ್ಟು ಓದುವಂಥದ್ದು ಏನಿರಲ್ಲ. ಸ್ವಲ್ಪ ವಿಷಯಗಳನ್ನ ಈ ಥರ ಪ್ಲಸ್ ಏನಿದೆ, ಮೈನಸ್ ಏನಿದೆ, ಏನೇನು ಸೈನ್ ಇದೆ, ಅದನ್ನು ಸ್ವಲ್ಪ ಸೂಕ್ಷ್ಮ ಗಮನಿಸಿದ್ರೆ ಸಾಕು. ಅದೇ ಅದಲ್ವಾ?